ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ಬರ್ರಿ, ಇವತ್ತಿನ ಏನು ನಡೆಯುತ್ತೆ ಅಂತ ನೋಡೋಣ. ಅಮ್ಮ ಒಬ್ಬರು ಮೇಡಮ್ ಅಮ್ಮ ಪಾಪ ಭಾಳ ಮನ್ಸಿಗೆ ಹತ್ತಿರ ಆದಂತ ಮೇಡಮ್.
ಹ್ಞೂ
ಒಂದೆರಡು ದಿನ ಫೋನ್ ಹಚ್ಚಿಲ್ಲ ಅಂದ್ರೆ ಭಾಳ ನಮ್ಗೆ ಇದಾದಂಗೆ ಇರುತ್ತೆ ರೀ ಅಂತ ಮೇಡಮ್ ಅವ್ರಿ ಅವರು.
ಹಾಂ ಹಾಂ
ಅವ್ರಿಗೆ ಇವತ್ತು ಎಷ್ಟು ಮನ್ಸಿಗೆ ನೋವಾಗೈತೆ ಅಂತ ಹೇಳಿದ್ರೆ ಅಷ್ಟು ಮನ್ಸಿಗೆ ನೋವಾಗೈತಮ್ಮ.
ಹಾಂ
ಅವ್ರು ಏನೋ ಒಂದು ಕಳ್ಕೊಂಡಾರಂತ್ರಿ, ಅದಕ್ಕೆ ಸಿಗುವಂಗಾಗಲಿ, ಅವ್ರಿಗೆ ನೆಮ್ಮದಿ ಸಿಗಂಗಾಗಲಿ ರೀ.
ಹಾಂ.
ಅವ್ರು ಒಳ್ಳೆ ರೀತಿಯಿಂದ ಆಯಿತು ಸಕಿನ ನನಗಂತಂದು ಕೇಳುವಂಗಾಗಲಿ ಅಮ್ಮ. ಪಾಪ ರೀ ಮೊದಲು ರೀ, ಒಳ್ಳೆ ರೀತಿಯಿಂದ ಆಗಲಿ ಅಂತ ಹೇಳಂದು ಆಶೀರ್ವಾದ ಮಾಡಿರಮ್ಮ ಮತ್ತು ಉಡಿ ಕಟ್ಟಿಕೊಡ್ರಮ್ಮ ಅವ್ರಿಗೆ.
ಹೌದವ್ವ. ಹಾಂ. ಉಡಿ ಕಟ್ಟಾಕತ್ತೇನಿವ. ಅವ್ರು ಏನು ಕಳ್ಕೊಂಡಾಗ ನೋಡೋದು, ಹೊಳ್ಳಿ ಅವ್ರಿಗೆ ಮರಳಿ ಸಿಗ್ಬೇಕವ್ವ.
ಹಾಂ ರೀ.
ಅದು ಹೊಳ್ಳಿ ವಾಪಸ್ ಅವ್ರಿಗೆ ಬರ್ಬೇಕು. ಅವ್ರು ಸಂತೋಷದಿಂದ ಇರ್ಬೇಕು, ಆರಾಮದಿಂದ ಇರ್ಬೇಕು. ಅವ್ರ ಮನ್ಯಾಗ ತುಂಬ ಕಷ್ಟ ಅನ್ನೋದು ಎಲ್ಲ ಪರಿಹಾರ ಆಗ್ಬೇಕು. ಖುಷಿ ಅನ್ನೋದು ತುಂಬ ತುಳುಕ್ಬೇಕು. ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮಂದ್ಯಾಗ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ.
ಹ್ಞೂ
ಏನು ಚಿಂತೆ ಮಾಡಬೇಡನ್ನು, ಅದೆಲ್ಲ ಸರಿ ಹೋಗ್ತೈತಿ. ಎಲ್ಲ ಆರಾಮದಿಂದ ಇರ್ತಾರ ಅವ್ರು. ಆತು ಅಂದ್ಕೂಡ್ಲೆ ನಮ್ಗೆ ಫೋನ್ ಹಚ್ಚನ್ವ, ನಮಗೂ ಸಂತೋಷ ಆಕತ್ ಕೇಳಿ.
ಹ್ಞೂ ರೀ.
ಅವ ಕಷ್ಟ ಎಲ್ಲ ದೂರ ಆಕತಿ ಅವ್ರಿಗೆ.
ಹಾಂ ರೀ.
ಏನು ಚಿಂತೆ ಮಾಡಬೇಡನು. ಬಿ ಫಾತ್ಮಾ ಅದಾಳು, ಸಿದ್ದಪ್ಪಜ್ಜ ಅದಾನು, ಅವರೆಲ್ಲ ಕಷ್ಟ ಪರಿಹಾರ ಮಾಡ್ತಾರೆ.
ಇವಾಗ ನೋಡ್ರಿಪ್ಪ, ನಾವು ರೆಡಿ ಆದೀವಿ ರೀ ಹುಬ್ಳಿಗೆ ಹೋಗಕ್ಕೆ ರೀ. ಈಗ ನಮ್ದು ಮೊಹರಂ ಬಂತಲ್ರಿ, ಮೊಹರಮಿಂದ ಒಂದೊಂದು ಒಂದೊಂದು ಸಂತಿ ತೊಗೊಂಬರೋದು ಶುರು ಆತ್ರಿ ನಮ್ದು. ಹಾಗಾಗಿ ಅಮ್ಮ ಹೋಗಿ ಬರನ್ರವ ಅಂತಂದ್ರೆ ಹ್ಞೂ ಅಂತಂದು ನಾನು ಆರಿಫ ಅಮ್ಮ ಹೋಗಾಕತ್ತೀವಿ ರೀ. ಈಗ ನೋಡಣ್ರಿ ಹುಬ್ಳಿ ಒಳಗೆ ಏನು ರೇಟ್ ಹೆಂಗೈತಿ ಹೆಂಗಿಲ್ಲ ಅಂತಂದು. ಇಲ್ಲಿ ನೋಡ್ರಿ ಇವಾಗ ಒಂದು ಆಟೋ ಕೇಳಾಕತ್ತಾರ ಅಮ್ಮ ಈಗ ಹುಬ್ಳಿಗೆ ಹೋಗಾಕ್ರಿ. ಬಂದಿರಿ ನಾವು ಹುಬ್ಳಿಗೆ ರೀ. ಸಂಗಮ್ ಅಂಗಡಿ ಬಂದಿರಿ. ಸಂಗಮ್ ಅಂಗಡಿ ಇದು. ಇಲ್ಲಿ ಏನು ತೊಗೊಂತಾರೆ ಏನೋ ಗೊತ್ತಿಲ್ಲ ಅಮ್ಮ, ಕೇಳನ್ರಿ ಅವ್ರಿಗೆ.
ಸಾಕು.
ಇಲ್ಲಿ ನೋಡ್ರಿ ಅರ್ಬಿ ತೊಗೊಳಕತ್ತೀರಿ. ನೀವು ತೊಗೊಂಡ್ರಿ ಮೊಸರು ಅರ್ಬಿ ರೀ?
ಹ್ಞೂ, ತರಕತ್ತಾನೆ.
ಹ್ಞೂ. ನಮ್ಮ ಮನೆಯವ್ರಿಗೆ ಹೆಂಗಿರಿದು ಇದು ಒಂದು ಆಮೇಲೆ ಕಡೆ ಯಾವ ತೊಗೋಬೇಕ್ರಿ ಅಂತ ತೊಗೊಳನ್ರಿ.
ಇದಂತ.
ಹ್ಞೂ ಹ್ಞೂ. ಎಷ್ಟು ಥರ ಅದ ನೋಡ್ರಿಪ್ಪ. ಆರಿಪ್ಪ ನಾಷ್ಟ ಮಾಡಾಕತ್ಯಾ? ಆಮೇಲೆ ಕಡೆ ತೊಗೊಂಡ್ರ ಆತು ಏನಾರ ತೊಗೊಳದಿತ್ತಂದ್ರೆ, ಹೌದಿಲ್ಲ?
ಫಸ್ಟ್ ಫಸ್ಟ್ ಹೊಟ್ಟಿಗಿಡ್ಬೇಕು.
ಮೊದಲು ಹೊಟ್ಟೆ ತುಂಬಿಸ್ಕೋಬೇಕು, ಆಮೇಲೆ ಕಡೆ ನೆಕ್ಸ್ಟ್.
ಹಾ.
ಏನು ತೊಗೊಂಡಿವ ನೀನು? ಮೈಸೂರು ಬಜ್ಜಿ ತೊಗೊಂಡೆ. ಹ್ಞೂ. ಏನು ಉಂಡು ಬಂದಿದ್ದಿ ಮನೆಯೊಳಗ?
ನಾನ ಮೀನಾ ಮತ್ತೆ ಎಗ್ ರೈಸ್.
ಹಾಂ, ಮೀನ ಮತ್ತು ಎಗ್ ರೈಸ್ ಉಂಡು ಬಂದಿದ್ದಿ. ಹ್ಞೂ, ನೀ ಗಟ್ಟಿದ್ದಿ ಬಿಡು ಹಂಗಾದ್ರ.
ಹಾ.
ಹಂಗಾಗಿ ನೀ ಸಿಂಪಲ್ ನಾಲ್ಕ ನಾಲ್ಕು ಬಜ್ಜಿ ತೊಗೊಂಡೇನ.
ನಾಲ್ಕು ಹೋಗಲ್ಲ ಇದ. ಒಂದ್ ಸ್ವಲ್ಪ
ನಾನೊಂದು ದಾದಿ ಮಂದಿ ತಿಂತೀವಿ ಬಿಡು. ಉಂಡು ಬಂದಿನ ಅಂದ್ರೆ ಆಕಿ ನಾವ ಜುಲ್ಮಿ ಮಾಡಿ ಕೊಡ್ಸಿವಿ ಆಕಿಗೆ. ಆಕೆ ತಿನ್ಲ ಅಂದ್ರೆ ನಮಗಾರ ಬರ್ತಾವಲ್ಲ ಅಂತ.
ಈ ಪ್ಲಾನ್ ಇತ್ರ ಮಸ್ತ್ ಅದ್ರಿ ಬಿಡು ನೀವು.
ಹಾಂ, ನಾವು ದೋಸೆ ತಿಂತೀರಿ ಅಮ್ಮ ನಾನು.
ಅತ್ತಿ ಸೊಸಿ.
ಇಲ್ಲಿ ನೋಡ್ರಿಪ್ಪ, ಒಂದು ಸ್ವಲ್ಪ ರೇಷನ್ ತೊಗೊಂಡ್ರಿ ನಾವು, ಕೊಬ್ಬರಿ ಅದೆಲ್ಲ ಏನೇನೋ ಬೇಕಾಗಿತ್ತು ಎಲ್ಲ ತೊಗೊಂಡ್ವಿ. ಮಳಿ ಬರಾಕತ್ರಿ.
ಮನ್ಲಾಗೆ.
ಅಲ್ಲಿ ಇನ್ನೊಂದು ಅಂಗಡಿಗೆ ಹೋಗ್ಬೇಕಾಯ್ತು, ಹೋಗೋ ಮಟ್ಟ ಅಂತ ಹೇಳಿದ್ರೆ ಮಳಿ ಬರಾಕತ್ತ. ನಮ್ಮ ಅರಿಪ ಏನ ಅಮ್ಮ ಸರ ನೋಡ್ತಾ ಅಂತಡಿ ಮೈಕೆ ಅಂಗಡಿ ಒಳಗೆ ತೋರ್ಸ್ಕೊಂಬರ್ತಡ್ರಿ.
ಹಾಂ ರೀ.
ಈಗ ಸರ ನೋಡ್ತಾ ಅಂತ್ರಿ ಅಲ್ಲಿ ಇದ್ರಿಗೆ ಅಂಗಡಿ ಐತ್ರಿ ಅಲ್ಲಿ. ಇದು ಹೋಲ್ಸೇಲ್ ಅಂಗಡಿ, ಒಂದೊಂದು ಕೊಡಲ್ಲ ಅಂತ ಬಿಡಾರಿಪ್ಪ ಅವ್ರು, ಒಂದೊಂದು ಕೊಡಂಗಿಲ್ಲ ಅಂತ. ಹಾಂ ಹೋಗೋಣ.
ಬಾ ಹೋಗು. ಇಲ್ಲಿ ಎಲಿ ಅಂಗಡಿ ಕಡೆ.
ಹೋಲ್ಸೇಲ್
ಹಾಂ.
ಈ ದಾದಿಮ್ಮ ಅದು ಪಾಪಡೆದ್ದು ಅಂಗಡಿ ಕರ್ಕೊಂಟಾರ ಮೊನ್ನೆ ನನಗೆ ಗೊತ್ತಾಗ್ತಿತ್ತಿಲ್ಲ ಅದ.
ಹೌದು, ನಿನಗೆ ತರ್ಸಾಕ ಕರ್ಕೊಂಡು ಹೊಂಟಾರ. ಇವೆಲ್ಲ ಎಲಿ ಅಂಗಡಿ ನೋಡ್ರಿ.
ಎಲ್ಲಿ ತಗೊಂತಾರನ ಇಲ್ಲಿ
ಹಾಂ, ಇಲ್ಲೇ ದಾದಿ ತಗೊಳೋದು ಖಾಯಂ.
ಹ್ಞೂ, ಇಲ್ಲೇ ಖಾಯಂ ಅಂಗಡಿ ನಮ್ದು ಇದು.
ಕಾಯಂ ತಗೊಳೋದು ಅಂಗಡಿ.
ಹಾಂ, ಖಾಯಂ ತಗೊಳ್ಳೋದು.
ತಕಡಿ ತರವಾಜಿ ಅಂಗಡಿನೂ ಇಲ್ಲೇ ಅದ ನೋಡು.
ಕಾಲೇಜ್ ಬಾ.
ಅಮ್ಮ ಇಲ್ಲೇ ಬಂದು ತಗೊಂಡೋಗಿದ್ರಮ್ಮ.
ಹ್ಞೂ, ತಕಡಿ ಇಲ್ಲೇ ತಗೊಂಡಿದ್ದೆ.
ಹ್ಞೂ,
ಎಲ್ಲ ಇಲ್ಲೇ ತಗೊಳ್ಳೋದು.
ಎಲ್ಲ ಹೋಲ್ಸೇಲ್ ರೀ ಈ ಕಡೆ ಇದ್ದಿದ್ದು.
ಹ್ಞೂ.
ಈಗ ನಾವೇನು ಪಾಪಡೆ ತೊಗೊಂಡ್ತೀವಲ್ಲ ಅದು ಹೋಲ್ಸೇಲ್ ಅಂಗಡಿನ. ನಾ ಇಲ್ಲಿ 60 ರೂಪಾಯಿ ಪಾವು ಕೆಜಿ ತೊಗೊಂಡೋಗಿನಿ, ಅಲ್ಲಿ 60 ರೂಪಾಯಿ ಕೆಜಿ ಅದಾವು ಈಗ.
ಹೋಲ್ಸೇಲ್. ಹಾಂ.
ಅದಕ್ಕೆ ಅಂತ ತೋರ್ಸಕ್ ಹೋಗತ್ತಾರಮ್ಮ.
ಮಮ್ಮಿ, ಅದು ಬಿರಿಯಾನಿ ಮಸಾಲೆ ಇಲ್ಲೇ ಸಿಗ್ತೈತೆ ನನಗೆ.
ಬಿರಿಯಾನಿ ಮಸಾಲ ಎಲ್ಲ ಸಿಗುತ್ತೆ,
ಹಾಂ.
ಎಲ್ಲ ಇಲ್ಲೇ ಸಿಗ್ತೈತೆ.
<laughs> ಸಿಗಲ್ಲ ಅಂತ.
ಸಿಗಲ್ಲ ಅಂತ. ಹ್ಞೂ ನೋಡ್ಲಾರಿಪ್ಪ ಎಷ್ಟು ಥರ ಪಾಪಡೆ ಅದಾವ ಇಲ್ಲಿ.
ಪಾಪಡಿ ಸೋಯಾಬೀನ್ ತಗೋ ಮಮ್ಮಿ.
ಸೇಬನ್ ಏನು ಮಾಡ್ತೀವಿ, ಒಂದು ತೊಗೊಂಬಂದು ಉಪ್ಪರ ಕಟ್ ಕಸಿದೆ ನಾ ಅವನ್ನ.
ಚಲೋ ಇರ್ತೈತೆ ತಗೋ.
ಹ್ಞೂ ತಗೋ. ಪಾನಿಪುರಿ ಪ್ಯಾಕೆಟ್ ಇದ್ದ ನಮ್ಮ ಹರಿಶಂಕರ್ ಖುಷಿಯಾಗ ಆಗ್ಬಿಡ್ತಾ ಇದನ್ನ ತೊಗೊಂಬಿಟ್ರೆ.
ಹ್ಞೂ, ತಗೋ.
ಪಾನಿಪುರಿ ಪ್ಯಾಕೆಟ್ ನೋಡ್ರಿ ಅಂತ ಐತಿ.
ಒಂದು ತೊಗೊಂಡ್ಬಿಡು ಮಮ್ಮಿ, 10 10 ರೂಪಾಯಿ ತರಿಸ್ತೇವೆ.
ತಗೋಣ, ಹೆಂಗಂದೈತೆ ಅಂತ ಅದಕ್ಕೆ.
ಹ್ಞೂ.
ಇದು ಐತೆ ನೋಡು, ಏನಿದು? ನೂಡಲ್ಸ್.
ನೂಡಲ್ಸ್.
ಅಯ್ಯ, ನೂಡಲ್ಸ್ ತಗೋ ಮಮ್ಮಿ, ಫಸ್ಟ್ ಅದು ತಗೋ.
ಏಕೆ ಬಾ.
ಇದು ಬಿಟ್ಟರೆ ಬಿಡ, ಅದು ತಗೋ.
ಹಾಂ, 100 ರೂಪಾಯಿ.
ನೈ ಜಿ ಏಜ್ ಕಮ್ ಆತೋ.
ನೂಡಲ್ಸ್ ಒಂದು ಪ್ಯಾಕೆಟ್.
ಅದು ಒಂದು ಬೇಕ್ರಿ ನಮಗೆ, ಇವು ಬೇಕ್ರಿ, ಪಾಪಡೆ ಬೇಕ್ರಿ.
ಒಣ ಮೆಣಸಿನ್ಕಾಯಿ, ಆಲೂಗಡ್ಡೆ, ಉಳ್ಳಾಗಡ್ಡೆ ಅದಾವ್ರಿ ಇಲ್ಲಿ.
ಅದು ಕಡಿಮೆ ಕೊಟ್ಟಿದ್ರಿ ನೀವು ಮಸಾಲ.
ಮೆಣಸಿನ್ಕಾಯಿ, ಕರಿವೆ ಮೆಣಸಿನ್ಕಾಯಿನ ಅದ ನೋಡು ಮಮ್ಮಿ.
ಹ್ಞೂ ಇಲ್ಲಿ ನೋಡ್ರಿಪ್ಪ, ನಾವು ಪಾಪಡೆ ಅದೆಲ್ಲ ತೊಗೊಂಡಿವ್ರಿ.
ಡಾಲ್ ತಂದೆಕೋ ಇನ್ನು ಜಲ್ದಿ ಜಲ್ದಿ ಎಡು ತಗೊಂಬರ್ಬೇ, ನಾನು ಅಲ್ಲಿ ಇದನ್ನ ಕೇಳ್ತಾನೆ, ಈಗ ಚೀಲನ ತಗೊಂಬ.
ನೂಡಲ್ಸ್ ತೊಗೊಂಡಿವ್ರಿ. ಹಾಂ, ತೊಗೊಂಬರ್ತೀನಿ ನೋಡ್ರಿ.
ನೀ ಹಾಕಿ ಬರ್ರಿ ಹಂಗಾರ.
ಎಲ್ಲಿ ಹೋಗ್ತೀರಿ ನೀವು? ಸ್ಟೇಷ್ನರಿ ಅಂಗಡಿಗೆ ರೀ? ಹಾಂ, ನಡ್ರಿ ನಡ್ರಿ ಬಂದ್ರಿ. ಇಲ್ಲಿ ಸ್ಟೇಷ್ನರಿ ಅಂಗಡಿ ಬಂದಿರಿ ನಾವು.
ಕ್ಲಿಪ್.
ಅಂದ್ರೆ ಇಲ್ಲಿ ಪಿನ್ ಬೇಕು ನಮಗೆ, ದೊಡ್ಡ ದೊಡ್ಡ ಪಿನ್ ಬೇಕು ರೀ. ಆಮೇಲೆ ಕಡೆ ಸಣ್ಣ ಪಿನ್ ಬೇಕು. ಮತ್ತು ಬಾಂಡೆ ತಿಕ್ಕದು ಖಾತಾ ತೊಗೊಂಡ್ರೇನ್ರಮ್ಮ,
ಕ್ಲಿಪ್.
ಅವೆಲ್ಲ ಬೇಕಾಗ್ತಾವ್ರಿ, ತೊಗೊಳಕತ್ತಾರ ಅವ್ರು. ಇವಾಗ ನೋಡ್ರಿಪ್ಪ, ಇಲ್ಲಿ ಆಟೋ ಸಿಕ್ತ ಹೋಗಕತ್ತಿರಪ್ಪ. ಎಲ್ಲ ಕೈ ಒಳಗೆ ವಜ್ಜೆ ಆಗ್ಬಿಟ್ಟು ನಮ್ಗೆ. ಇನ್ನೊಂದು ಇನ್ನೂ ತೊಗೊಳೋದಿತ್ರಿ ಏನ ಅಮ್ಮ, ಇನ್ನೊಮ್ಮೆ ಬರ್ರ ಅಂತ ಬರ್ರಿ ಯಾವಾಗಾರ, ಏನು ಇಲ್ಲಿಗೆ ಮುಗಿಲ್ಲ ಅಂತೀರ ಅಂತ ಕರ್ಕೊಂಟಿವ್ರಿ ಅಮ್ಮ. ಇಲ್ಲಿಗೆ ಫುಲ್ ಗದ್ದಲ ಒಂದ್ರಿ, ದಾಟಕ್ಕಾಗಲ್ಲ ಗಾಡಿ ಒಂದು, ಕೈಯಾಗ ವಜ್ಜೆ ಒಂದಾಗ್ಯಾವ ನಮ್ಗೆ. ಇದು ಶಾ ಬಜಾರ್ ನೋಡ್ರಿಪ್ಪ, ದುರ್ಗದ ಬೈಲ್ ಅಂತೀವಲ್ರಿ ಆದ್ರೆ. ಹಾಂ, ದುರ್ಗದ ಬೈಲ.
ಬಜಾರ್ ಅಲ್ಲ, ದುರ್ಗದ ಬೈಲಿ.
ಹಾಂ ರೀ, ಫುಲ್ಲು ಗದ್ಲನ ಗದ್ಲ.
ಎಲ್ಲ ತಗೋ ಸಿಗ್ತಾವ ನೋಡಿ.
ಹಾಂ, ಎಲ್ಲ ಸಿಗ್ತಾವಮ್ಮ.
ಎಲ್ಲ ಸಿಗ್ತಾವ.
ಹೂಲಿಂದ ಹಿಡಿದು ಅರ್ಬಿಂದ ಹಿಡಿದು ಎಲ್ಲ.
ಮಾರ್ಕೆಟ್ ಅನ್ಸ್ಕೊಂಡ್ರೈತಮ್ಮ, ಮತ್ತೆ ಎಲ್ಲ ಸಿಗಬೇಕಲ್ರಿ.
ಹಾಂ, ಮಾರ್ಕೆಟ್ ಹೌದು, ಮತ್ತೆ ಮಾರ್ಕೆಟ್.
ಅದಕ್ಕೂ ನಮ್ಮ ಹುಬ್ಳಿಗೆ ಇನ್ನೊಂದು ಛೋಟಾ ಮುಂಬೈ ಅಂತಾರೆ.
ಹಾಂ, ಛೋಟಾ ಮುಂಬೈ ನೋಡ್ರಿಪ್ಪ, ಅವ್ರು ಹುಬ್ಬಳ್ಳಿಗೆ ಛೋಟಾ ಮುಂಬೈ ಅಂತಾರಂತ್ರಿ.
ಛೋಟಾ ಮುಂಬೈ.
ನನಗೆ ಗೊತ್ತಿದ್ದಿಲ್ಲ ಬಿಡಾರಿಪ್ಪ.
ಛೋಟಾ ಮುಂಬೈ ಅಂತಾರೆ ಮಮ್ಮಿ.
ಹೌದನ?
ಹುಬ್ಳಿಗೆ ಇನ್ನೊಂದು ಹೆಸರು ಇದೆ.
ಹೌದನ? ಹಾಂ, ಛೋಟಾ ಬಾಂಬೆ.
ಯಾಕಂದ್ರೆ ಮಸ್ತ್ ಕಾಣ್ತವು.
ಅಮ್ಮ, ಗಂಗಾವತಿ ಅಂಗಡಿ ಯಾಕೆ ಚೇಂಜ್ ಮಾಡ್ಬಿಟ್ರಲ್ರಿ?
ಯಾಕಡೆ ನಾವು
ಮಂಟಪ ಮಾಡ್ಬಿಟ್ರಲ್ರಿ ಹೊರಗೆಲ್ಲ.
ಮಸ್ತ್ ಐತು.
ಈ ಕಡೆ ಅಡ್ವರ್ಟೈಸ್ ಇದಂತ ಮಾದ ನೋಡ್ರಿ ಇಲ್ಲಿ ಎಷ್ಟು ಚಂದ ಮಾಡ್ಯಾರಿ.
ಅಡಿಗೆ ಹಾಂ. ಹಾಂ, ಮಸ್ತ್ ಮಾಡ್ಯಾರ ಬಿಡು.
ನಾವ್ ಬರೋ ಮುಂದ್ ಮಾಡಿದ್ವಿ ನೋಡ್ರಿ ಹಿಂಗ.
ಮಾಡಿದ್ದೆ ನೋಡು ಗಂಗಾವತಿ ಅಂಗಡಿ.
ಎಷ್ಟು ಚಂದ ಮಾಡ್ಯಾರ ನೋಡ್ರಿ ಇದನ್ನ.
ಹ್ಞೂ.
ಮಸ್ತ್ ಇತ್ತ ಮಮ್ಮಿ ಸೀರಿಲೆ.
ಹಾ, ಮಸ್ತ್ ಸಿಗ್ತಾವ ಸೀರೆ.
ಅದ ಇಲ್ಲಿ ಬಳಿನೂ ಹಾಕ್ಯಾರ ನೋಡ್ದೆ.
ಗದ್ಲನ ಐತ್ ನೋಡ್, ಗದ್ಲನ ಐತ್ ಫುಲ್.
ಬಳಿ ಅಂಗಡಿನೂ ಐತಿ ನೋಡು.
ಇಲ್ಲಿ ಎದುರಿಗಿನ ಐತ್ರಿ ಅದು.
ಹಾಂ.
ಈಗ ಗದ್ಲ ನೋಡ್ರಿ, ಫುಲ್ ಗದ್ಲ ತುಂಬೈತಿ.
ಸೇಲ್ಗಿಲ್ಲ ಹೋಗಿದ.
ಏನೈತೆ ಅಮ್ಮ ಸೇಲ್ಗಿರೋದವ ಏನೋ ಮತ್ರಿ.
ಅಯ್ಯೋ ದೇವ.
ಇದು ಹಳೆ ಬಸ್ ಸ್ಟ್ಯಾಂಡ್ ನೋಡ್ರಿ ಮೊದ್ಲಿಂದು. ಆ ಕಡೆಗೆಲ್ಲ ಹೊರಗೆಲ್ಲ ಇವಾಗ ಜನ ನಿಲ್ತಾರೆ ಇಲ್ಲಿ. ಹೋಗೋ ಬರೋ ಬಸ್ ಎಲ್ಲ ಈಗ ಹೊರಗಡೆ ನಿಲ್ಲಕತ್ತಾರ. ಒಳಗೆ ಬಸ್ ಸ್ಟ್ಯಾಂಡ್ ರೆಡಿ ಆತ ಏನ್ರಿ? ಬಸ್ ಸ್ಟ್ಯಾಂಡ್ ಮಾಡತ್ತಾರಲ್ಮ ಒಳಗಲ್ಲಿ?
ಏನೈತೇನೋ ಅವತ್ತು ಮಾಡಕತ್ತಾರ.
ಬಸ್ ಸ್ಟ್ಯಾಂಡ್ ಅನ್ರಿ ಅದು?
ಬಸ್ ಸ್ಟ್ಯಾಂಡ ಮಾಡಕತ್ತಾರ
ಹಾಂ ಹಾಂ, ಬಸ್ ಸ್ಟ್ಯಾಂಡ್ ಅಂತ್ರಿ ಒಳಗಿಂದದೆಲ್ಲ. ಅಲ್ಲಿವರೆಗೂ ಹೊರಗೆ ಅಷ್ಟು ಗದ್ಲ ಇದ್ದದ ರೀ. ನಾವು ಮನೆ ಬಂದ್ರಿ. ನಾವು ಮನೆ ಬಂದ ತಕ್ಷಣ ಮಳೆ ಇಲ್ಲಿ ಬರಾಕತ್ತಿಲ್ಲ, ಮಳಿನ ಆಗಿದ್ದಿಲ್ಲ ರೀ. ನಾವು ಮನೆ ಹೋಗ್ವಿ, ಮಳೆ ಬರಾಕತ್ತ ನೋಡ್ರಿ.
ಹಲೋ.
ನಮ್ದು ಸಂತಿ ರೀ,
ವಾಲೇಕುಮ್ ಸಲಾಮ್ ಬೋಲೋ.
ಮೊಹರಮಿನ ಸಂತಿ ಸ್ಟಾರ್ಟ್ ಆತ್ರಿ ನಮ್ದು. ನಾವೇನೋ ಬೆಳಿಗ್ಗೆ ಅಲ್ಲಿ ನಾಷ್ಟ ಮಾಡಿ ಬಂದಿದ್ರಿ ಹುಬ್ಳಿ ಒಳಗೆ. ಇವು ಮೀನ ನಿನ್ನೆ ಎಷ್ಟು ಬೇಕು ಅಷ್ಟ ಕರಿದ್ದೆ, ಉಳಿದು ಫ್ರಿಜ್ನಾಗ ಇಟ್ಬಿಟ್ಟಿದ್ವಿ. ಸಾರು ಏನು ಮಾಡಿಲ್ಲ ನಮ್ಮ ನಿನ್ನ?
ಇಲ್ಲ.
ಹಂಗಾರೆ ಇದನ್ನ ಹೆಚ್ಚು ಕೊಡ್ಲೆ ಸ್ವಲ್ಪ ಉಳ್ಳಾಗಡ್ಡಿ ಟೊಮೆಟೊ ಅದು ಅದನ್ನ ಒಂದಿಟ್ಟು ಸೇರೋದ್ಗತೆ ಮಾಡಿಬಿಡು ಅದಿಲ್ಲ. ಈ ಬಾಬಾರ್ ನಮಾಜ್ ಮಾಡಿ ಬರ್ತಾರ. ಓಕೆ, ಒಂದು ಸ್ವಲ್ಪ ಉಳ್ಳಾಗಡ್ಡಿ ಕೊತ್ತಂಬರಿ ಅದು ಹೆಚ್ಚು ಕೊಡ್ತೀನಿ. ಅಲ್ಲಿ ಟೊಮೆಟೊ ನೋಡಿ ಮೇಲೆ ಕೊಡಲಿ.
ಇಲ್ಲೇ ತತ್ತಿದ ಇದು ಮಾಡಿದ್ದೆ ರೀ ಸಾರು. ಎರಡು ಬಾರ ತತ್ತಿ ಸಾರು ಮಾಡಿದೆ.
ಉಳ್ಳಾಗಡ್ಡಿ ಒಳಗೆ ಹಾಕಿದ್ದೇನೆ, ಉಳ್ಳಾಗಡ್ಡಿ ಸಾರು ಒಳಗೆ.
ಹ್ಞೂ.
ಚಲೋ ಆಯ್ತು ಬಿಡುವ.
ಪ್ಲೇಟ್ ಮುಸ್ತಂತೇಳಿ ಮಮ್ಮಿ. ಇಲ್ಲಿ ಮೀನದ ಫ್ರೈ ಮಾಡ್ಕೊಳತ್ತೇನ್ರಿಪ್ಪ. ಮೀನದ ಫ್ರೈ ತಿನ್ನಂಗಾಗೈತೆ ಮತ್ತೆ ಇಷ್ಟು ಉಳ್ದಿತ್ತಲ್ಲ ನೀನೆ.
ಬೆಳಿಗ್ಗೆ ತಿಂದು ಮುಗಿಸಿದೇನ ರಾತ್ರಿದ.
ಹ್ಞೂ. ಇನ್ನೊಂದು ಐದು ಅದಾವ ಇವ, ಕರ್ದು ಬಿಡ್ತೇವೆ ಮಮ್ಮಿ.
ಮೀನಂದ್ರೆ ಎಷ್ಟು ಇದು ಇವ ನಿಮಗೆ?
ನೀವೊಂದು ಹಾಸ್ಕೋಬೇಕಾಗಿತ್ತಿಲ್ವಾ?
ಇವ ಇರ್ಲಿ ಬಿಡುವ, ಇವ ಸುಸ್ತು ಆಕತ್ತಾಗ ಹುಬ್ಳಿಗೆ ಹೋಗಿ ಬಂದು ಅಡ್ಡಾಡಿ ಅಡ್ಡಾಡಿ.
ಹ್ಞೂ. ಅಡ್ಡಾಡಿ ಸುಸ್ತಾಗೈತ್ರಿ. ಇದು ಮೀನಾ ಕರ್ಕೊಂಬಿಡೋಣ್ರಿ.
ಇಲ್ಲಿ ನೋಡ್ರಿಪ್ಪ, ಇವಾಗ ಟೈಮ್ ಆತ್ರಿ. ಟೈಮ್ ಆಯ್ತು ಅಂತ ಹೇಳಿದ್ರೆ ಆರಿಫ ಬಂದು ಸಾಮಾನು ತೆಗ್ಯಾಕತ್ ಬಿಡ್ತಾಳ್ರಿ. 5 ಗಂಟೆ ಆಯ್ತು ಅಂತ ಹೇಳಿದ್ರೆ ಮುಗೀತ್ರಿ. ಆರಿಫ ಮೀನದ ಸಾಮಾನು ತೆಗ್ಯಾಕತ್ತಾಳ. ಇಪ್ಪ ನಿನ್ನೆನ ಒಳ್ಳ ಮಳ್ಳ ಹೊಳ ಮಾಡ್ಯಾಳ. ನನ್ನ ಕಾಲು ಭಾಳ ನೋವಾಗ್ಬಿಟ್ಟದ್ರಿಪ್ಪ. ನಾನು ಹಿಂಬಡ ಜಗ್ಗನೂ ಸಾತವ್ರಿ. ಹಿಂಬಡಕ್ಕೆ ಏನು ಮಾಡ್ಬೇಕು ಅನ್ನೋದು ನನಗೆ ಅರ್ಥ ಆಗೋಲ್ತ್ರಿ. ಇವತ್ತು ನಮ್ಮ ಮನೆಯವ್ರಿಲ್ರಿ, ಅವರು ಕೆಲ್ಸಕ್ಕೆ ಹೋಗ್ಬಿಟ್ರಿ. ಇವತ್ತೂ ಫೋನ್ ಹಚ್ಚಿನಿ ಅಂದ್ರೆ ಬರ್ತೀನಿ ತಡಿ ಅಂತ ಹೇಳ್ಯಾರಿ. ಕೆಲಸ ಇತ್ತು ಅಂತ ಹೇಳಿದ್ರೆ ಬರೋದೇ ಇಲ್ಲ ರೀ ಅವರು.
ಭಾಳ ಅದಾವ ನಮ್ಮ. ಹ್ಞೂ ಹ್ಞೂ ಇಲ್ಲಿ ನೋಡ್ರಿಪ್ಪ, ಇವಾಗ ನಾನು ಅಂಗಡಿ ಬಂದೆ ರೀ. ಗಿರಾಕಿ ಇದ್ವನಮ್ಮ?
ಇಲ್ಲ ನೋಡ್ಬಿ ಇವತ್ತ.
ಕಡಿಮೆ ಅದಾವನ್ರಿ. ಮತ್ತು ನಿನ್ನೆಲ್ಲ ತಿಂದಾರಮ್ಮ ಸಂಡೇ ರೀ. ಇಲ್ಲ, ಅಮ್ಮಗೆ ಚಹಾ ತೊಗೊಂಬಂದೀನಿ ರೀ ನಾನು. ನಾನು ಬಂದೆ ರೀ. ಚಹಾ ಕೊಟ್ಟ ಅಮ್ಮಾಗ. ಏನು ಮಾಡಕತ್ತೀವ ರೀಪ?
ದಿನ.
ನಮಾಜ್ ಮಾಡಿದೆ. ಹ್ಞೂ, ಎದಕ್ಕೆ ಇಟ್ಟಿರಿ?
ಚಾ.
ಸುಲ್ತಾನ್ ಮಾಡಕತ್ತಾನ ಅಡುಗೆ?
ಸುಲ್ತಾನ್ ಮಾಡ್ತಾನ.
ಮಾಡ್ತಾನಂತ, ಮಾಡಪ್ಪ ಇವತ್ತೊಂದು ದಿನ.
ಹಾ, ಮಾಡ್ತೀನಿ.
ತಾಯಿ ಮಕ್ಳಿಗೆ ಇವತ್ತೊಂದು ದಿನ ಮಾಡ್ಕೊಡಪ್ಪ. ಏನ್ರಿ ಬಿರಿಯಾನಿ ಗಿರ್ಯಾನಿ ಮಾಡು.
ಸ್ವಲ್ಪ ಚಾ ಕುಡಿದ್ರೆ.
ಏನು ಚಿಕನ್ ತೊಗೊಂಬಂದಿಯ, ಮಟನ್ ತೊಗೊಂಬಂದಿಯ? ಮಟನ್ ಅಂತ ತಿನ್ನಂಗಿಲ್ಲ ಬಿಡು ನಾವು.
ಮಟನ್ ಚಿಕನ್ ಗಿಕನ್ ಯಾವ?
ಏನಿಲ್ಲ, ಹಂಗೆ ಸಾಧಾರಣ ವೆಜಿಟೇಬಲ್ ಮಾಡ್ತೀನಿ, ವೆಜಿಟೇಬಲ್.
ಇಲ್ಲ. ಚಾ ಚಾ ಕುಡಿದು ಹೋಗ್ಬಿಡ್ತಾನ ಸುಮ್ಮನೆ.
ಅನ್ನ ಸಾರು.
ಹೋಗ್ಬಿಡು. ಹರ್ಷ ಪಾನಿಪುರಿ ಮಾಡ್ತಾ ಅಂತ ಹೋಗ್ತೀನಿ ಅಂತ ಕುಂದ್ರ.
ಅರ್ಷೆ ಮಾಡ್ತಾಳೆ.
ಮಾಡ್ತಾ ಅಂತ.
ಹಾ, ಇಲ್ಲೇ ಇರ್ತಾನ ಹಂಗಂದ್ರ.
<laughs> ಇಲ್ಲೇ ಇರ್ತಾನಂತ ತಗೋರಿ. ಮಾಡ್ಬೇಕಲ್ರಿಪ್ಪ, ಮತ್ತೆ ಏನ್ರ ನಮ್ಮ ಸುಲ್ತಾನಗ ಏನ್ರ ಮಾಡ್ಕೊಡೋದ.
ಸುಲ್ತಾನ್ ಭಾಳ ಶಾಣೆ ಅದಾನ್ರಿ.
ಶಾನೆ ಅದಾನ? <laughs> ಅಯ್ಯ, ಶಾನೆ ಅದಂತವ ಸುಲ್ತಾನ್. ಸುಲ್ತಾನ್ ಭಾಳ ಶಾನೆ ಅಂತ.
ನಾನೇ ಇದೆ ಮತ್ತೆ.
ನಾನು 1 ಕೆಜಿದು ಪಾನಿಪುರಿ ತೊಗೊಂಬಂದ್ಬಿಟ್ಟು ಇಟ್ಬಿಟ್ಟೀನಿ ರೀ. ಹಿಟ್ಟು ನಾದ ಅದನ್ನ ನಾದ ಅಂತೇಳಿ ನಿಂತ್ಕೊಂತಾರೆ ಅವ್ರು.
ಹ್ಮ್.
ಹಾಗಾಗಿ ನಂಗೆ ಸ್ವಲ್ಪ ಕೊಡ್ತೀನಿ ಸುಲ್ತಾನ್ ಚಾ.
ಹ್ಮ್.
ಸ್ವಲ್ಪ ಕೊಡು, ಸ್ವಲ್ಪ ಹಾಕು. ನಾನು ಕುಡಿಲಿಲ್ಲ, ಹಂಗೆ ತೊಗೊಂಬಂದಿ. ಥರ್ಮಸ್ನಾಗಿತ್ತು ಚಾ. ನಿಮ್ಮ ಅಮ್ಮಾರು ಬಂದ್ರನ ಅಲ್ಲಿ? ಇಟ್ರೆ ಬರಲಿ ನೋಡಿ, ಕುಡಿತಿದ್ರಲ್ಲಿ ಚಾನವ್ರು.
ಹ್ಮ್, ನಮ್ಮ
ನಾನು ಅಲ್ಲೇ ಇಟ್ಟು ಬರೋಕೆ ಯಾಕೆ ನೆನಪು ತೊಗೊಂಬಂದ್ಬಿಟ್ಟಿನಿ ಇವತ್ತು. ಯಮ್ನೂರೊಳಗೆ ಗದ್ದಿತ್ತು.
ಹಾ, ಗದ್ಲಿತ್ತು ಮಾಮಿ ಫುಲ್.
ಹೌದನ?
ಫುಲ್.
ಸಂಡೇ ಅಲ್ಲ, ಹಂಗಾಗಿ ಗದ್ದೈತಿ.
ಹ್ಮ್.
ರಿಕ್ಷಾ ಹಿಡಿತಾವ ಅಷ್ಟ್ರಿಗಿನ?
ಹಾ.
ಹಿಡಿತಾ?
ಏ, ಭಾರಿ ಬಂದೆ.
ಹ್ಞೂ, ಚಲೋ ಆಯ್ತು ಬಿಡಪ್ಪ.
ಮುಂದಿನ ಸಲ ಹೋಗೋಣಂತ ಮತ್ತೆ.
ಹ್ಞೂ, ಹೋಗೋಣಂತ. ಇದು ನೋಡ್ರಿ, ಕಡ್ಲಿ ಬೇಳೆ ರೀ ಇವು. ನೀವು ಹೆಸರು ಬೇಳೆ, ತೊಗರಿ ಬೇಳೆ ಕೂಡಿಸಿನೂ ಮಾಡ್ಬೋದು, ಅದು ಚಲೋ ಆಗುತ್ತೆ, ಟೇಸ್ಟ್ ಆಗುತ್ತೆ ರೀ ಇದು.
ಅಂದ್ರೆ ಇದು daalcha recipe ಇವಾಗ.
ಹಾಂ, daalcha recipe ಇದ್ರಿ ಇದು. ಇವು ಕಡ್ಲಿ ಬೇಳೆ ರೀ. ಒಂದೊಂದು ಸ್ವಲ್ಪ ಒಂದು ಎರಡು ನೀರಲ್ಲಿ ಕ್ಲೀನಾಗಿ ತೊಳೆದು ಕುದಿಸ್ಕೊಂಬಿಡ್ರಿ. ನಾನು ಅರ್ಧ ಪಾವು ಕೆಜಿ ಅಷ್ಟು ಹಾಕಿದ್ದೀರಿ, ಯಾಕಂದ್ರೆ ಭಾಳ ಆದ್ರೆ ಮತ್ತೆ ಹೊಳ್ಳ ಮಳ ಬಿಸಿ ಮಾಡ್ಕೊಂಡು ಉಣ್ಬೇಕಾಗತ್ತೆ. ನಾವು ಸ್ವಲ್ಪ ಮಾಡ್ತೀನಿ ರೀ. ಹಾಗಾಗಿ ನೋಡ್ರಿ, ಇಷ್ಟು ಅದಾವು. ತೊಳೆದು ಕುದಿಯಕ್ಕೆ ಇಟ್ಬಿಡ್ಲ?
ಹ್ಞೂ.
ಅಂದ್ರೆ ಒಂದೆರಡು ಸೀಟಿ ಆತಂದ್ರೆ ಹಣ್ಣು ಹಂಗೆ ಕುದ್ಬಿಡ್ತಾವ.
ಹ್ಞೂ, ನಾನು ಊಟ ಮಾಡತ್ತೀನಿ ರೀ, ಹೊಟ್ಟೆ ಸಾತೈತಿ.
ಊಟ ಮಾಡತ್ತೀಯ? ಚಲೋ ಮಾಡತ್ತಿ. ನಾನು ಫ್ರೆಶ್ ಅಪ್ ಆದೆ ಸ್ವಲ್ಪ, ಅಂಗಡಿಗೆ ಅಡ್ಡಾಡ್ದಾಗಿತ್ತು ಸಂಜೆ ಮುಂದಿದ್ದಾರ, ಹಂಗಾಗಿ ಈಗ ಫ್ರೆಶ್ ಅಪ್ ಆದ ನಾನು.
ಹ್ಞೂ, ಹೌದಾ? ಹ್ಞೂ.
ಅದು ಇದನ್ನ ಏನ್ರಿ ಅದು ಬ್ಯಾಳೆ ಕುದಿಯೋ ಮಟ್ಟ ಅಂತ ಹೇಳಿದ್ರೆ ನಾನು ಇಲ್ಲಿ ಟೊಮೆಟೊ ಹಣ್ಣು, ಆಮೇಲೆ ಕಡೆ ಉಳ್ಳಾಗಡ್ಡಿ, ಕರಿಬೇವು, ಜೀರಿಗೆ ರೀ, ಇವಾಗ ಸ್ವಲ್ಪ ತೊಳೆದು ಹಾಕ್ಬೇಕು ರೀ ಇವನ್ನೆಲ್ಲ. ಜೀರಿಗೆ ಲಾಸ್ಟ್ ಹಾಕ್ತೀನಿ ರೀ ಇವನ್ನ. ಜೀರಿಗೆ ರೀ ಇವನ್ನೆಲ್ಲ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಂಬಿಡ್ಬೇಕು ರೀ ಇವನ್ನ ದಾಲ್ಚಕ್ರಿದು. ಆಮೇಲೆ ಕಡೆ ಮಸಾಲೆ ಹಾಕೋದನ್ನು ನಾನು ತೋರಿಸ್ತೀನಿ ರೀ, ಏನು ಹಾಕ್ತೀನಿ ಅಂತೇಳಿ ಅಂತ. ಟೊಮೆಟೊ ಹಣ್ಣು ಸ್ವಲ್ಪ ತೊಗೊಂಡೀನಿ ರೀ, ಯಾಕಂದ್ರೆ ಹುಳಿ ಹುಂಚುಳಿ ಹಾಕ್ಬೇಕು ರೀ ದಾಲ್ಚಕ್ಕೆ, ಅಂದ್ರೆ ಟೇಸ್ಟ್ ಆಗುತ್ತೆ ರೀ ಅದು. ಹಾಗಾಗಿ ನಾನು ಸ್ವಲ್ಪ ತೊಗೊಂಡು ಸಣ್ಣ ಸಣ್ಣ ಅದಾವ ಇವು, ಒಂದು 5-6 ತೊಗೊಂಡೀನಿ ರೀ ಅಷ್ಟೆ. ಹುಳಿ ಹಾಕಿದ್ರೆ ಆಯ್ತು ಅಂತಂದ್ರಿ.
ಇಲ್ಲಿ ನೋಡ್ರಿ, ಇವಾಗ ಉಳ್ಳಾಗಡ್ಡಿ, ಆಲೂಗಡ್ಡೆ, ಟೊಮೆಟೊ ಹಣ್ಣು ಹುರಿದ್ರಿ. ಲಾಸ್ಟಿಗೆ ಜೀರಿಗೆ ಹಾಕ್ಬೇಕ್ರಿ, ಇಲ್ಲ ಜೀರಿಗೆ ಹೊತ್ತು ಹೋಗ್ಬಿಡ್ತಾವ್ರಿ ಅವು ಜೀರಿಗೆ ರೀ. ಈಗ ನೋಡ್ರಿ, ಈಗ ಅರಿಪನ ಅದನ್ನ ಮಾಡ್ಯಾಳ್ರಿ. ಈಗ ನಾನಲ್ಲಿ ಸ್ವಲ್ಪ ರೊಟ್ಟಿ ಒಗ್ಗರಣೆ ಹಾಕಾಕ ಉಳ್ಳಾಗಡ್ಡೆ ಹೆಚ್ಚಾಕತ್ತೀನಿ, ಮೊದ್ಲು ಜೀರಿಗೆ ಹಾಕಿ ಕುತ್ಕೊಂಬಿಟ್ಟಾಳ್ರಿ. ಜೀರಿಗೆ ನೋಡ್ರಿ ಹೆಂಗೆ ಮಾಡ್ಯ, ಹಿಂಗೆ ಒತ್ತಬಾರ್ದವು. ಈಗ ಬೇರೆ ಜೀರಿಗೆ ಹಾಕ್ಬಿಡಮ್ಮ.
ಹಾಂ.
ಜೀರಿಗೆನೂ ಕರಿಬೇನು ಲಾಸ್ಟ್ ಹಾಕಿ ಎಣ್ಣೆ ಹಾಕಿ ಬಂದ್ ಮಾಡ್ಬೇಕಂತ. ಜೀರಿಗೆ ಅಲ್ಲದ ನೋಡಿ, ಜೀರಿಗೆ ಐತೆ ನಾವು ಬೇರೆ ತೊಗೊಂಬಿಡೋದು. ಹಾಕಂದ್ ಬೇರೆ ಜೀರಿಗೆ ನೋಡೋದ್ರಾಗ ಒಂದೊಂದು ಇದ್ದು ಹತ್ತಿ ಬಿಟ್ಟ ನೋಡು. ಫಸ್ಟ್ ಜೀರಿಗೆ ಹಾಕ್ಬಾರ್ದು, ಹೊತ್ತವು. ನೀನು ನನಗೆ ಕೇಳಿ ಕೇಳಬೇಕಿತ್ತ. ಬಂದ್ ಮಾಡಿ ಜೀರಿಗೆ ಹಾಕ್ಬೇಕು. ಗ್ಯಾಸ್ ಬಂದ್ ಮಾಡ್ಬಿಡೋಣ ಈಗ. ಈಗ ಜೀರಿಗೆ ಹಾಕಿ ಹಾಕು, ಒಂದೆರಡು ಹಾಕಿ, ಇನ್ನೊಂದಿಷ್ಟು ಹಾಕು. ಹಾಂ, ಒಂದು ಟೀ ಸ್ಪೂನ್ ಅಷ್ಟು ಹಾಕ್ಬೇಕು ನೋಡ್ರಿ ಜೀರಿಗೆ, ಅಂದ್ರೆ ಚಲೋ ಆಗತ್ತೆ ರೀ ದಾಲ್ಚರಿ. ಜೀರಿಗೆ, ಕರಿಬೇವು, ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು ಈ ಥರ ಹುರ್ಕೊಂಬಿಡ್ಬೇಕ್ರಿ. ನಮ್ಮ ಬ್ಯಾಳೆ ಅವೆಲ್ಲ ತಣ್ಣಗಾಗ್ಬೇಕ್ರಿ. ಸ್ವಲ್ಪ ತಣ್ಣ ಮಾಡಾಕಿಟ್ಟಿವಿ. ಪಾನಿಪುರಿ ರೆಡಿ ಆದವು ರೀ. ಬಂದ್ರಿ ಮತ್ತು ಡಾನ್ ಅಂಗಡಿ ಕಡೆ ಹೋಗಿ ಪಾನಿಪುರಿ ರೆಡಿ ಮಾಡಿದ್ರನ್ನ ತಡಿ ಅಂಥೇಳಿ ಅಂದು. ಮತ್ತು ಅರಿಪ ಸುರೇ ಅನ್ನಾರು ಪುಂಡಿ ಪಲ್ಯದ ರೆಸಿಪಿ ತೋರಿಸ್ಬೇಕಂತಮ್ಮ ಅವ್ರಿಗೆ.
ಹೌದಾ?
ಹಾಂ, ಪುಂಡಿ ಪಲ್ಯನ ಇಲ್ಲ, ತೊಗೊಂಬಂದಾಗ ತೋರಿಸ್ತೀನಮ್ಮ,
ಹ್ಞೂ.
ಕುಂಡಿ
ನೋಡ್ತೀನಿ. ಪುಂಡಿ ಪಲ್ಯ.
ಪುಂಡಿ ಪಲ್ಯ, ಪುಂಡಿ ಪಲ್ಯ.
ಹಾಂ, <laughs> ಪುಂಡಿ ಪಲ್ಯಪ್ಪ. ಸುಲ್ತಾನ್ ಸುಲ್ತಾನ್ ಬರೇ ಕಾಮಿಡಿ ರೀ, ಕಾಮಿಡಿ ಮಾಡ್ಕೊಂತಿರ್ತಾನೆ ರೀ ಅವನು. <laughs> ನಮ್ಮ ಬಾರಿ ಮುನಕತ್ತಾಳ್ರಿ. ಏನು ಹೆಸರಿರ್ತಾನ ನಮ್ಮ ಸುಲ್ತಾನ ಅಂತೇಳಂದು. ಆತ ನಮ್ಮದ.
ಆತು.
ಹ್ಞೂ, ಪಾನಿಪುರಿ ಚಾಲೆಂಜ್ ಈಗ ಇಬ್ರದ ಇಲ್ಲ ಇಲ್ಲನ?
ಇಲ್ಲ.
ಸುಮ್ಮನೆ ಹೊಡ್ಯೋದನ ಚಕ್ಡಿನ?
ಇಲ್ಲ ಅಲ್ಲ, ಹಂಗ ಹಂಗ ಹೊಡಿ ಚಕ್ಡಿ.
ಹಂಗ ತಿನ್ನೋದು.
ಹಂಗ ಚಕ್ಡಿ ಹೊಡ್ಯೋದ.
ನೀ ಕರ್ರನು ನಾ ಬೆಳ್ಳನು.
ಕರ್ರನು ಬೆಳ್ಳನು ಅಂತ ನೋಡು. ಬೆಳ್ಳನ್ ತಿಂತಾನಂತ, ನೀ ಕರ್ರನ್ ತಿನ್ಬೇಕಂತ ನೋಡರಿಪ್ಪ.
ಬಂದು ನೋಡು, ಐತಿ ನೋಡಿ.
ಹ್ಞೂ,
ನಾನ ತಂದಿದ್ದದ್ದು.
ನೋಡ್ರಿ ಅವ್ರು ತಿನ್ನೋದು. ಹೊಡ್ರಿ ಚಕ್ಡಿ ಹೊಡ್ರಿ,
ನೀನು ಬಾ.
ಕೊಡು ಒಂದಾರಿಪ್ಪ.
ಬಾಯಿ ಸ್ವಲ್ಪ ತಪ್ಪ ಹಾಕಿತ್ತದ ತಿನ್ನೋರು ನೋಡಿದ್ರೆ.
ಹ್ಞೂ, ಒಂದ ಒಂದು ಕೊಡಮ್ಮ ಸಾಕು.
ಸುಲ್ತಾನ್.
ನೋಡ್ರಿಪ್ಪ ಪಾನಿಪುರಿ.
ತೂ ಬಸ್.
ಹ್ಞೂ, ಖಾಲಿ ಮಾಡಿದ್ರೆ ಟೇಸ್ಟ್ ನೋಡಿ ಪುರಿ ಎಲ್ಲ ಮಸ್ತದು.
ಹ್ಮ್.
ನಾಳೆ ಮಾಡ್ತೀನಿ ನೋಡ ನಾನು.
ನಾ ಮತ್ತೆ ಮಾಡ್ತೀಯ? ಬೇಡವಾ ಸಾಕು. ಅವ್ರು ತಿನ್ನೋದು ನೋಡಿದ್ರಾಗಂದ್ರೆ ನಮಗೂ ತಿನ್ಬೇಕು ಅನ್ಸೈತ್ರಿ ಪಾನಿಪುರಿ.
ಇಲ್ಲಿ ಇವಾಗ ನಾನು ರೊಟ್ಟಿ ಒಗ್ಗರಣೆ ಮಾಡತ್ತೇನೆ ರೀ. ಯಾಕಂದ್ರೆ ರೊಟ್ಟಿ ಮಾಡತ್ತಿಲ್ರಿಪ್ಪ ಇವತ್ತು, ನಾನು ಬ್ಯಾಡ ಅಂತ ಹೇಳ್ಬಿಟ್ಟೇನಿ ರೀ ಇವತ್ತು, ಬೇಡ ಅಂತ.
ಚಲೋ ಮಾಡಿ ಬಿಡುವ, ಚಲೋ ಮಾಡಿ ಬಿಡುವ ಅಂದೆ.
ಹಾಂ, ರೊಟ್ಟಿನೂ ಭಾಳ ಅದಾವ ಮಮ್ಮಿ, ಹಂಗಾಗಿ.
ಹ್ಞೂ, ಒಗ್ಗರಣೆ ಕೊಟ್ಬಿಡು, ಮೆತ್ತಗದ ಎಲ್ಲರೂ ಒಂಥರ. ಸ್ವಲ್ಪ ಮಾಡವ, ಬಾ ಮಾಡ್ಬೇಡ. ನೀವು ಪಾನಿಪುರಿ ಎಲ್ಲ ತಿಂದಿರೀಗ.
ಹಾಂ ಹಾಂ, ಹೌದು, ನಾನಾಗ ತಿನ್ನೋದ ಇಲ್ಲ.
ಹಾಂ, ಸ್ವಲ್ಪ
ಹಾಂ.
ಇಲ್ಲಿ ನೋಡ್ರಿ, ಇವಾಗ ಸ್ವಲ್ಪ ಕೊಬ್ಬರಿ ತೊಗೊಂಡಿನಿ ನಾನು, ಸ್ವಲ್ಪ ತೊಗೊಂಡಿನಿ. ಯಾಕಂತ ಹೇಳಿದ್ರೆ ಇದು ಬ್ಯಾಳಿ ಸ್ವಲ್ಪ ಹಾಕಿನಲ್ರಿ ನಾನು, ಹಾಗಾಗಿ ಒಂದು ಸ್ವಲ್ಪ ಹಸಿ ಕೊಬ್ಬರಿ. ಆಮೇಲೆ ಕಡೆ ಕೊತ್ತಂಬರಿ ಸೊಪ್ಪು ತೊಗೊಂಡಿನಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇತ್ತಂದ್ರೆ ಹಾಕೋಬೇಡ್ರಿ, ಅಲ್ಲ ಬೆಳ್ಳುಳ್ಳಿ ಇದ್ರೊಳಗೆ ಇರಲಿಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಒಂದು ಅರ್ಧ ಇಂಚ್ ಅಲ್ಲ ರೀ, ಒಂದು ಎರಡು ಬೆಳ್ಳುಳ್ಳಿ ಹೆಸರು ಹಾಕೋರಿ ಅದ್ರೊಳಗೆ. ನಂದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಐತ್ರಿ, ಹಾಗಾಗಿ ನಾನು ಹಾಕೊಂಡಿಲ್ಲ. ಈಗ ಮಿಕ್ಸಿ ಮಾಡಿಬಿಡಣ್ರಿ. ಇನ್ನೂ ಸಿಗೋದು ನೋಡ್ರಿ ಅದು ಬ್ಯಾಳೆ ಯಾರೇ ಇಲ್ಲ. ಸ್ವಲ್ಪ ತಣ್ಣ ಮಾಡ್ಕೊಂಡು ಅದನ್ನು ಇದನ್ನು ಕೂಡಿಸಿ ಮಿಕ್ಸಿ ಮಾಡಿಬಿಡ್ತೀನಿ ರೀ.
ಇಲ್ಲಿ ನಾನು ಚಪಾತಿ ಒಗ್ಗರಣೆ ಹಾಕಿ ಇಟ್ಟೆ ರೀ. ಒಂದು 5 ನಿಮಿಷ ರೀ ಕೂತಂದ್ರೆ ಗ್ಯಾಸ್ ಆಫ್ ಮಾಡ್ಕೊಂಬಿಡ.
ಇಲ್ಲಿ ನೋಡ್ರಿ, ಇವಾಗ ಮಿಕ್ಸಿ ಹಾಕೊಂಬಂದಿರಿ ನಾನು. ಈಗ ಏನು ಮಾಡ್ತೀನಪ್ಪ ಅಂದ್ರೆ ಗರಂ ಮಸಾಲೆ, ಕೊತ್ತಂಬರಿ ಕಾಯಿ ಪುಡಿ, ಹಸಿ ಮೆಣಸಿನ್ಕಾಯಿ ಚಟ್ನಿ ಹಾಕೀನಿ ರೀ. ನೀವು ಒಣ ಖಾರ ಬೇಕಂದ್ರೆ ಹಾಕೋಬೋದು. ಆಮೇಲೆ ಕಡೆ ಅರ್ಶಿನ ಪುಡಿ, ರುಚಿ ತಕ್ಕಷ್ಟು ಉಪ್ಪು, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್. ಇದನ್ನೇನು ಮಾಡಪ್ಪ ಅಂದ್ರೆ ಇದ್ರೊಳಗೆ ಹಾಕೊಂಬಿಡೋಣ ರೀ. ಹಾಕ್ಕೊಂಡು ಈಗ ಚಲೋ ಮಿಕ್ಸ್ ಮಾಡೋಣ ರೀ. ಮಿಕ್ಸ್ ಮಾಡಿ ಹುಂಚುಳಿ ಅಂತೂ ಬಿಡಬೇಕ್ರಿ. ಅದಕ್ಕೆ ಹುಂಚುಳಿ ಬಿಡಲ್ಲ ಅಂದ್ರೆ ದಾಲ್ಚ ಟೇಸ್ಟ್ ಅನ್ಸಂಗಿಲ್ಲ ರೀ. ಸ್ವಲ್ಪ ಹುಂಚುಳಿ ಹಾಕಿದ್ರನ ಟೇಸ್ಟ್ ಆಗತ್ತೆ ರೀ. ಇಲ್ಲಿ ಹುಂಚುಳಿ ನೆನೆ ಇಟ್ಟಿನಿ ನಾನು, ಅದನ್ನ ಸ್ವಲ್ಪ ಹಾಕಿ ಕುದಿಯಾಕೆ ಇಟ್ಬಿಡ್ತೀನಿ ರೀ. ಲಾಸ್ಟಿಗೆ ಒಗ್ಗರಣೆ ಕೊಡ್ತೀನಿ. ಈ ಥರ ಮಿಕ್ಸ್ ಮಾಡ್ಕೊಳ್ರಿ. ಗಟ್ಟಿ ಆಗೈತ್ರಿ, ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ ರೀ ನಾನು. ಈಗ ಹುಂಚುಳಿ ಬಿಡ್ತೀನಿ ರೀ. ಈಗ ಹುಂಚುಳಿ ಹಾಕಿದೆ ನೋಡ್ರಿ. ಈಗ ಕುದಿಯಾಕೆ ಇಟ್ಬಿಡಾರಿಪ್ಪ ಇದನ್ನ.
ಅದಾಗಲಿ ಚಾ ರೊಟ್ಟಿ.
ಹಾಂ, ಮುಗೀತು ನೋಡಿ. ಇದು ಕುದ್ದಿದ ಮೇಲೆ ಒಗ್ಗರಣೆ ಕೊಡೋಣಂತ.
ಹ್ಞೂ.
ಇಲ್ಲಿ ನೋಡ್ರಿ, ಇವಾಗ ದಾಲ್ಚ ಪಳ ಪಳ ಅಂತ ಹೇಳಂತ ಕುದಿಯಾಕತ್ರಿ. ಇನ್ನೊಂದು ಸ್ವಲ್ಪ ಕುದೀರಿ, ಮತ್ತು ಉಕ್ಕು ಬಂದ್ಬಿಡತ್ರಿ, ಕೈ ಆಡ್ಬೇಕು ಅದನ್ನು. ಈಗ ಇದನ್ನ ಇಳಿಸಿ ಏನು ಮಾಡೋಣಪ್ಪ ಅಂದ್ರೆ ಒಗ್ಗರಣೆ ಒಂದು ಕೊಟ್ಬಿಡೋಣ ರೀ. ಇಲ್ಲಿ ಎಣ್ಣೆ ಕಾಯ್ಕಿಟ್ಟೇನಿ ರೀ. ಸ್ವಲ್ಪ ಸಾಸಿವೆ ಜೀರಿಗೆ ಹಾಕೊಳ್ಳೋಣ ರೀ. ಆಮೇಲೆ ಕಡೆ ಕರಿಬೇವು ಮತ್ತು ಉಳ್ಳಾಗಡ್ಡೆ ಹಾಕೊಳ್ಳೋಣ ರೀ. ಈಗ ಕರಿಬೇವಿನ ಸೊಪ್ಪು ಹಾಕೊಳ್ಳೋಣ, ಉಳ್ಳಾಗಡ್ಡಿ ರೀ. ಸ್ವಲ್ಪ ಬ್ರೌನ್ ಕಲರ್ ಬರಲಿ ರೀ ಉಳ್ಳಾಗಡ್ಡಿ ರೀ. ಆಮೇಲೆ ಕಡೆ ಒಗ್ಗರಣೆ ಕೊಡೋಣ ರೀ. ಇಲ್ಲಿ ನೋಡ್ರಿ, ಇವಾಗ ಉಳ್ಳಾಗಡ್ಡಿ ಈ ಥರನ ಆಗಿರ್ಬೇಕು ರೀ, ಅಂದ್ರೆ ಒಗ್ಗರಣೆ ಚಲೋ ಆಗತ್ತೆ ರೀ. ಈಗ ಗ್ಯಾಸ್ ಆಫ್ ಮಾಡ್ಕೊಂಡು ಈಗ ದಾಲ್ಚದೊಳಗೆ ಹಾಕೊಂಬಿಡೋಣ ರೀ. ಈಗ ಅರಿಪ್ಪ ಒಂದು ಸ್ವಲ್ಪ ನೀರು ಕೊಡಮೇಲೆ ಒಂದು ನೀನು. ನೋಡ್ರಿಪ್ಪ, ನಮ್ದೆಲ್ಲ ದಾಲ್ಚಾ ರೆಡಿ ಆಯ್ತು. ನೋಡ್ಕೊಂಡ್ರಲ್ರಿ, ನಾನು ಈಸಿಯಾಗಿ ಸಿಂಪಲ್ಲಾಗಿ ದಾಲ್ಚಾ ದಿಢೀರನ್ನೇ ಜಲ್ದಿ ಮಾಡುವಂಥ ದಾಲ್ಚಾ ರೀ ನಾನು ತೋರ್ಸಾಕತ್ತಿರೋದು. ನಿಮ್ಗೆ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ಫ್ರೆಂಡ್ಸ್. ಮನೆಯೊಳಗೆ ಟ್ರೈ ಮಾಡಿರಿ. ಆಮ್ಯಾಕೆ ನನಗೆ ಬಿಟ್ಟು ಉಂಡ್ಬಿಟ್ಟು ಹೇಳ್ರಿ ನನಗೆ.
ಅಂಗಡಿಗೆ ಹೊಂಟಿ ಮಮ್ಮಿ?
ಅಂಗಡಿಗೆ ಹೋಗ್ತೀನಮ್ಮ. ಏ 9 ಗಂಟೆ ಆತ್ರಿ, ಹೋಗ್ಬಾರ್ದಂತಂದ್ರಿ ಒಣ ಮೇಲೆ ತೊಂಬ್ರೋಕೆನ್ ಬೇಡ್ರಿ.
<laughs>
ಮೊಮ್ಮಕ್ಳು ಏನು ತೊಗೊಂಬರತ್ತೇನ್ರಿ ಈಗ? ಇದು 10 ರೂಪಾಯಿ ಜಿಂಗಿನ ಹೋಗಿಲ್ಲ ಅಂತ ಇವತ್ತು ಒಣ ಮೀನ್ದ. ಅಮ್ಮ ಅಂದ್ರಲ್ರಿ ಕಟ್ಟಿದ್ದು ಹಂಗಾದವಂತ್ರಿ ಅವ, ಹಂಗಾಗಿ ಹೋಗಿ ಒಣ ಮೀನು ತೊಗೊಂಬರ್ತೀನಿ ರೀ.
ತಗೊಂಬಂದ್ಬಿಡು ಮಮ್ಮಿ ನೀ.
ಟೈಮ್ 9 ಗಂಟೆ ಆತ ಗಂಟೆ.
ಎಲ್ಲ ಅಡಿಗೆನೂ ಆತ, ಅಡಿಗೆನೂ ಆತೆಲ್ಲ.
ಹಾಂ, ಅಡಿಗೆ ಆತ ಈಗ ಅನ್ನಕ್ಕಿಟ್ಟೆನಾ?
ಹ್ಞೂ, ಅನ್ನಕ್ಕಿಟ್ಟೇನು.
ಆತ್ರಿ. ಇವತ್ತು ನಮ್ಮ ಮಾರಿ ಹಗರ ಅಲ್ರಿ, ರೊಟ್ಟಿ ಒಗ್ಗರಣೆ ಹಾಕ್ಯಾಳ್ರಿ ಈಕಿ. ರೊಟ್ಟಿ ಒಗ್ಗರಣೆ ಹಾಕ್ತೀನಿ ಅಂತ ಹೇಳಿ.
ನಿಂತ್ಕೊಂಡು ಮಾಡ್ತಿದ್ದೆ ಬೇರೆ ಬೇರಾಗಿ, ನಿಂತ್ಕೊಂಡು ಮಾಡ್ತಿದ್ದೆ ರೊಟ್ಟಿ ಬೇರೆ ಬೇರಾಗಿ.
ಹಾಂ, ಎಷ್ಟು ಘಮ ಘಮನ ಐತೆ ದಾಲ್ಚದ್ದು ಅಲ್ಲ, ಮಸ್ತ್ ವಾಸನೆ ಬರ ಐತಿ ದಾಲ್ಚದ್ರಿ.
ಹೌದು, ಘಮ ಘಮ ಅನ್ನತೈತಿ, ಮಸ್ತಾಗೈತೆ. ಹ್ಞೂ ಇಲ್ಲಿ ನೋಡ್ರಿಪ್ಪ, ಅವಾಗ ನಾನು ಮೀನಿನ ಸಾಮಾನೆಲ್ಲ ತೊಳೆದೆ. ಇವಾಗ ಮಮ್ಮಿ ಇಲ್ಲಿ ಊಟಕ್ಕೆ ಹಾಕೊಡತ್ತಿದ್ರು.
ಊಟಕ್ಕೆ ಕೊಡ್ತೀನಿ ನಾನೀಗ.
ಹ್ಞೂ
ಬರಲ್ಲ ಅದು ಆಲೂಗಡ್ಡೆ ಇವ ಆಲೂಗಡ್ಡೆ ಹೆಚ್ಚಿಟ್ಟಿದ್ಲಲ್ಲ ಅರ್ಶಿಯ, ಹ್ಞೂ ಮಾಡ್ಬೇಕಂತ ಅಂದು ಅದನ್ನ ಹಂಗೆ ಬಿಟ್ಬಿಡದಕ್ಕೆ.
ಅದೇನಿಟ್ಟು ಮಮ್ಮಿ ಮತ್ತೆ ಪಾನಿಪುರಿದ. ಹ್ಞೂ
ಅದಕ್ಕೆ ಒಂದು ಎರಡು ಸಿಟಿಯರ್ ಮಾಡಿಟ್ರೆ ಬೆಳಗ್ಗೆ ಪಲ್ಯಾರ ಮಾಡೋರು ಆಲೂಗಡ್ಡೆ ಹೆಚ್ಚಿಟ್ರ ಮತ್ತಕ್ಕೆ.
ಹೌದು, ಇದು ಮೀನಾ ಫ್ರೈ ಮಾಡಕ್ಕೆ ಹೋಗಿ ಹೊತ್ತಿಸ್ಬಿಟ್ಟೇನೆ.
ಹ್ಞೂ ಸ್ವಲ್ಪ ಬಿಸಿ ಮಾಡೋ ಮೀನಾ.
ಹಾಂ,
ಆರಿಫಾ ಒಬ್ರು ಕಮೆಂಟ್ ಮಾಡ್ಯಾರಮ್ಮ, ಆರಿಫ್ ಒಂದು ಇದು ಸ್ಕಿನ್ ಭಾಳ ಗ್ಲೋ ಆಗಕೈತಲ್ರಿ, ಏನು ಇದನ್ನ ಮಾಡಾಕತ್ತಾಳ, ಸೀಕ್ರೆಟ್ ಏನೈತಿ ಹೇಳ್ರಿ ನಮ್ಗುನು ಅಂತ ಹೇಳಾಕತ್ತಾರಮ್ಮ ಅವ್ರು.
ಏನು ಗ್ಲೋ ಎಲ್ಲ ಗ್ಲೋ ಐತವ
ಒಂದು ವರ್ಷ ಮನ್ಯಾಗಿರಿ ನೀವು, ಹೊರಗೆ ಹೋಗ್ಲಾರ್ದಂಗೆ ಎಲ್ಲಿ ಈಕಿಗತೆ ನೀವು ಹಂಗ ಆಗ್ಬಿಡ್ತೀರಿ. ಅವಾಗ ಒಂದು ಸ್ವಲ್ಪ ಮಿಷನ್ಗೆ ಹೋಗಿದ್ಲರಿ, ಆಮೇಲೆ ಕಡೆ ಅಂಗಡಿ ಪಂಗಡಿಗೆ ಹೋಗಿದ್ಲರಿ, ಇದು ಮಾಡ್ತಿದ್ಲ. ಈಗ ಮನ್ಯಾಗಿಂದ ಕೆಲಸ ಅವ್ರಿಗೆ ರಗಡಾಕೈತ್ರಿ, ನಾನು ಅಡ್ಡಾಡ್ತೀನಿ, ಹಂಗಾಗಿ ಅವ್ರು ಎಲ್ಲಿ ಹೊರಗೆ ಹೋಗೇ ಇಲ್ಲ. ಹಂಗಾಗಿ ನಮ್ಮ ಆರಿಫ್ ಒಂದು ಸ್ವಲ್ಪ ಬೆಳ್ಳಗೆ ಜಾಸ್ತಿ ಆಗ್ಯಾಳ, ಸ್ವಲ್ಪ ಎಲ್ಲ ಜಾಸ್ತಿನ ಆಗ್ಬಿಟ್ಟಾಳ್ರಿ.
ಜಾಸ್ತಿ ಆಗೇನೆ?
ಹಾಂ, ಜಾಸ್ತಿನ ಬೆಳಗಾಗ್ಬಿಟ್ಟಾಳ್ರಿ.
ಹಾಂ,
ಇಷ್ಟ ರೀ, ಮತ್ತೇನು ಹಚ್ಕೊಳಂಗಿಲ್ಲ ರೀ. ಸ್ವಲ್ಪ ಖಾರ ಹಚ್ಕೊಂಡು ಮೊಕಾರ ತೊಕೊಂತ ಇಲ್ಲ ಅಂತೀನಿ ರೀ ನಾನು.
ಏ ತಕೊಂತೇನೆ ಮಮ್ಮಿ.
ತಕೊಂತಿದ್ದಿಲ್ಲ. ಹ್ಞೂ
ಆ ಕ್ಲೀನಾಗಿ ಸಬ್ಕಾರ ಹಚ್ಚಿ ಮುಖ ತಕ್ಕೋಬೇಕು, ಅಂದ್ರೆ ಗ್ಲೋ ಆಕೈತಿ ಮುಖ.
ಹ್ಞೂ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಟ್ಟು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡ್ರಿ. ಮತ್ತು ನನ್ನ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ರಿ. ಫೇಸ್ಬುಕ್ ಪೇಜ್ ಐತ್ರಿ, ಅಲ್ಲಿ arshiyanadafvlogs ಅಂತ ಐತ್ರಿ. ಫೇಸ್ಬುಕ್ ಯಾರು ನೋಡಾಕತ್ತೀರಿ, ನಮ್ದು ಯೂಟ್ಯೂಬ್ ಚಾನಲ್ ಐತ್ರಿ arshiyanadaf ಅಂತ ಹೇಳಿ ಒಂದು ನಮಗೆ ಫಾಲೋ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.